ಇದು ರೈಲ್ವೆ ಸ್ಟೇಷನಿಂದ ದೊಡ್ಡಬಳ್ಳಾಪುರಕ್ಕೆ ಹೋಗುವಂಥ ರಸ್ತೆ ನೋಡಿ. ನಮ್ಮ ಏನೊಂದು ಮಾಡಿದ್ರೆ ಗಾಡಿಗಳು ತಪ್ಪು ಅಂತ ರಸ್ತೆ ಮಾಡೋ ನಟ್ಟಿ ಕೆಲಸ ಮಾಡಲ್ಲ ನೋಡಿ. ನಾವು ಇಲ್ಲಿ ಬಂದ್ವಿ, ಅಷ್ಟು ಗಾಡಿ ಡ್ಯಾಮೇಜ್ ಆಗಿರೋ ತೋರಿಸ್ತೀನಿ ನೋಡಿ. ಇದು ಯಾಕಾಯಿತು ಅಂತ ಹೇಳಿದ್ರೆ ಬನ್ನಿ ತೋರಿಸ್ತೀನಿ. ಇಲ್ಲಿ ಅಪೋಸಿಟ್ ಗಾಡಿ ಬಂತು ನೋಡಿ. ನಾನು ಈ ಕಡೆಯಿಂದ ರೈಲ್ವೆ ಸ್ಟೇಷನ್ ಕಡೆಯಿಂದ ಬರ್ತಾ ಇದೆ. ಆ ಪಕ್ಕದಲ್ಲಿ ಎರಡು ನಮ್ಮದೊಂದು ಆ ಕಡೆ ಬಸ್ ಒಂದು ಬಂತು. ನಾವು ಸಡನ್ನಾಗಿ ಗಾಡಿ ನೋಡಿ ಇಲ್ಲಿ ಇಟ್ಟಿದ್ದಾರೆ ನೋಡಿ, ಇಲ್ಲೇ ಟಚ್ ಆಯ್ತು ನಮ್ಮದು. ನಾವು ಕೇಳ್ತಾರೋ ಉದ್ದೇಶ ಏನು ಅಂತ ಹೇಳಿದ್ರೆ, ಈ ನೋಡಿ ಆಟೋ ಬಂತು, ಆಟೋ ಪಕ್ಕದಲ್ಲೇ ಹೋಗ್ತಾನೆ. ಏನೋ ಒಂದು ಪಕ್ಷ ಆ ಕಡೆ ಒಂದು ಲಾರಿನ ಆ ಥರ ಬಂದು ಬಸ್ ಏನೋ ಬಂದರೆ ಅವ್ನು ಎಲ್ಲಿ ಹೋಗ್ಬೇಕು? ಯಾಕೆ ನೋಡಿ ಇಲ್ಲಿಗೂ ಇಲ್ಲಿಗೆ ಬೇಕಾದ್ರೆ ಟೇಪ್ ಥರ ಅಳ್ದು ಬಿಡಿ. ಏನು ಡಿವೈಡರ್ ಇಟ್ಟಿದ್ದಾರೆ, ಈ ಡಿವೈಡ್ರಿಗೂ ಮತ್ತು ಇಲ್ಲಿರೋದು ಇದಕ್ಕೆ ಒಂದು ಎರಡು ಅಡಿ ಮೇಲೆ ಎರಡು ಎರಡೂವರೆ ಅಡಿ ಇದೆ. ಇದೇ ರೀತಿ ಇಲ್ಲ ಡಿವೈಡರ್ ಅವಶ್ಯಕತೆ ಇಲ್ಲ ಅಂತ ತೆಗೆದುಬಿಡಿ. ಈ ಕಡೆ ಕೂಡ ಇಟ್ಟಿದ್ದಾರೆ. ಯಾಕೆ ಈ ರೀತಿ ಮಾಡೋರಿಂದ ಗೊತ್ತಾಗಿಲ್ಲ. ಈ ಕಡೆ ಪಕ್ಷ ಒಂದು ಇದು ಕೂಡ ಇಲ್ಲ, ಏನೋ ಕತ್ಲು ಬಿದ್ದರೆ ಟೇಪ್ ಒಂದು ಇದು ಕೂಡ ಹಾಕಿಲ್ಲ, ಏನೋ ಬೆಳಕು ಫ್ಲ್ಯಾಶ್ ಆಗೋಕ್ಕೆ. ನೋಡಿ ಈ ಥರ ಅಡ್ಡ ಇಟ್ಟಿದ್ದಾರೆ. ದಯಮಾಡಿ ತೆರವುಗೊಳಿಸ್ಬೇಕು ಅಂತ ಈ ಮುಖಾಂತರ ಕೇಳ್ಕೊತಾ ಇದ್ದೀವಿ. ಈ ಥರ ಇದೇ ಥರ ಮುಂದೆ ಒಂದು ರೈಲ್ವೆ ಹಳಿ ಇದೆಯಲ್ಲ, ಅಲ್ಲೂ ಕೂಡ ಒಂದು ಇದೆ, ಅದು ಕೂಡ ವಿಡಿಯೋ ಮಾಡ್ತೀವಿ. ದಯಮಾಡಿ ಇದನ್ನು ಸಂಬಂಧಪಟ್ಟ ಪಿ ಡಬ್ಲ್ಯೂ ಡಿ ಇಲಾಖೆಯವರು ಇದು ತೆರವುಗೊಳಿಸ್ಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಅದೇ ಹಿಂಗೆ ಮಳೆಯಲ್ಲಿ ನಾವು ಗಾಡಿಯಲ್ಲಿ ಬರ್ತಾ ಇದ್ವಿ. ಆದರೆ ಇಲ್ಲಿ ಡಿವೈಡ್ರು ಇಲ್ಲಿ ಯೂ ಟರ್ನ್ ಕೊಟ್ಟಿದ್ದೇನೆ. ಇದು ರೈಲ್ವೆ ಸ್ಟೇಷನಿಂದ ದೊಡ್ಡಬಳ್ಳಾಪುರ ಟೌನಿಗೆ ಬರುವಂಥ ರಸ್ತೆ. ಇಲ್ಲಿ ಯೂ ಟರ್ನ್ ಕೊಟ್ಟಿದ್ದಾರೆ. ಆದರೆ ನಮ್ಮ ತಾಲೂಕು ಆಡಳಿತ ಅಭಿವೃದ್ಧಿ ಯಾವ ರೀತಿ ಮಾಡಿದ್ದಾರೆ ಅಂದರೆ ನೋಡಿ, ಈ ಒಂದು ಪಕ್ಷ ಒಂದೇ ಸಮಯಕ್ಕೆ ಎರಡು ಗಾಡಿ ಬಂತು ಅಂದರೆ ಇಲ್ಲಿ ಯಾವ ರೀತಿ ಮಾಡಬೇಕು? ಸುಮಾರು ರೋಡ್ ಒಳಗೆ ಒಂದೂವರೆಯಿಂದ ಎರಡು ಅಡಿ ಇದನ್ನ ಡಿವೈಡ್ ಇಟ್ಟಿದ್ದಾರೆ. ಈ ಥರ ಆದರೆ ಹೆಂಗೆ ರಾತ್ರಿ ಹೊತ್ತು ಹೋಗಿ ಕಡೆ ಪಕ್ಷದಲ್ಲಿ ಒಂದು ಏನಂತಾರೆ ಫೋಕಸ್ ಮಾಡೋಕ್ಕೆ ಲೈಟು ಇದು ಕೂಡ ಹಾಕಿಲ್ಲ ನೋಡಿ. ಒಂದು ಗಾಡಿ ಅಷ್ಟು ಆರಾಮಾಗಿ ಓದ್ತೈತೆ, ಒಂದು ಪಕ್ಷ ಅಕ್ಕಪಕ್ಕ ಎರಡು ಗಾಡಿ ಬಂದವು ಅಂದರೆ ಇದಕ್ಕೆ ಟಚ್ ಆಗಲೇ ಆಗ್ತೈತೆ. ಹಾಂ
ಆಕ್ಚುಲಿ ಈ ಕಡೆಯಿಂದ ಬರೋದು ಯಾವ್ದಾರ ಇದು ಮಾಡ್ಬೇಕಾಯ್ತು.
ಸರ್,
ಈ ಕಡೆಯಿಂದ ಬರೋದು ಯಾವ್ದಾದ್ರು ಒಂದು ಆ ಕಡೆಯಿಂದ ಕತ್ಲಲ್ಲಿ ಕಾಣಿಸೋದೇ ಇಲ್ಲ.
ಇಲ್ಲಿಂದ ಇರಬೇಕಲ್ಲ
ಅದೇ ನೀವು ಸ್ವಲ್ಪ ನೋಡ್ಕೊಂಡು ನೀವು ಇರೋದಕ್ಕೆ ಪಕ್ಕ ಹೋಗ್ತಾರೆ.
ನೋಡಿ, ಇಲ್ಲಿ ಬಸ್ ಬರ್ತಾ ಇದೆ. ಈ ಬಸ್ ಜೊತೆ ಕಾರ್ ಬಂದರೂ ಕೂಡ ಇಲ್ಲಿ ಪಕ್ಕದಲ್ಲಿ ಹೋಗೋಕ್ಕಾಗಲ್ಲ. ಸುಮಾರು ಈ ಡಿವೈಡ್ರಿಗೂ ಈ ಇಟ್ಟಿರೋ ಕಲ್ಲಿಗೆ ಸುಮಾರು ಎರಡು ಅಡಿ ಇದೆ. ನೋಡಿ, ಸ್ವಲ್ಪ ಯಾಮಾರ್ದ್ವಿ ನಾವು ಕೂಡ. ನೋಡಿ ನಮ್ಮ ಗಾಡಿ ಪರಿಸ್ಥಿತಿ. ಇನ್ನು ಇದಕ್ಕೋಗಿ ಕಂಪ್ಲೇಂಟ್ ಕೊಡು ಮಾಡು ಅಂದರೆ ಆತೀತಾ? ಇನ್ನು ತಳದಲ್ಲಿ ಹಿಂಗಾಯ್ತು. ಎರಡು ಗಾಡಿ ಬಂದ್ವಿ ನೋಡಿ, ಈ ಥರ ಆಯ್ತು.